ಆತ್ಮೀಯ ವಿದ್ಯಾರ್ಥಿಗಳೇ, ವಿಜ್ಞಾನ ನಿಮಗೆ ಅತ್ಯಂತ ಪ್ರೀತಿಯ ವಿಷಯ ಎಂದು ನಾನು ತಿಳ್ಕೊಂಡಿದ್ದೀನಿ. ವಿಜ್ಞಾನ ಪಠ್ಯಪುಸ್ತಕದಲ್ಲಿನ ಪರಿಕಲ್ಪನೆಗಳನ್ನು ನೀವು ಓದುವಾಗ, ಅರ್ಥೈಸಿಕೊಳ್ಳುವಾಗ ಉಂಟಾಗುವ ತೊಂದರೆಗಳನ್ನು, ಗೊಂದಲಗಳನ್ನು ನಿವಾರಿಸಿಕೊಳ್ಳಲು ನಿಮಗೆ ನಾವೊಂದು ವಿಶಿಷ್ಟವಾದಂತಹ ಚಟುವಟಿಕೆಗಳನ್ನು, ಪ್ರಯೋಗಗಳನ್ನು ಇಲ್ಲಿ ನಿಮಗೆ ಮಾಡಿ ತೋರಿಸ್ತಾ ಇದ್ದೀವಿ. ನೀವು ಹತ್ತನೇ ತರಗತಿಯ ವಿದ್ಯಾರ್ಥಿಗಳಾಗಿದ್ದರೆ ಈ ವರ್ಷದಿಂದ ಸಿ ಸಿ ಅಳವಡಿಕೆ ಆಗಿರೋದ್ರಿಂದ ನಿಮಗೆ ಪ್ರೊಜೆಕ್ಟ್ಗಳನ್ನು, ಚಟುವಟಿಕೆಗಳನ್ನು ಮಾಡಿ ತೋರಿಸಲಿಕ್ಕೆ ಮೂವತ್ತು ಅಂಕಗಳು ಇರುತ್ತವೆ. ಅದಕ್ಕಾಗಿಯೂ ಕೂಡ ಈ ಚಟುವಟಿಕೆಗಳನ್ನು ನೀವು ಬಳಸಿಕೊಳ್ಬೋದು. ಯಾವ ರೀತಿ ಮಾಡಬೇಕು, ಯಾವ್ಯಾವ ವಸ್ತುಗಳನ್ನ ಬಳಸ್ಕೊಳ್ಬೇಕು ಅನ್ನೋದನ್ನು ಈಗ ನಾವು ಒಂದೊಂದಾಗಿ ಹೇಳ್ತಾ ಹೋಗ್ತೀವಿ. ನೀವು ಕೂಡ ಇವುಗಳನ್ನ ಮನೆಯಲ್ಲಿ ಮಾಡಿ ನೋಡ್ಬೋದು. ವೃತ್ತಾಕಾರವಾಗಿ ಸ್ಪ್ರಿಂಗ್ಗಳನ್ನು ತಿರುಗಿಸಿದರೆ ಒಂದು ಹೂವಿನ ರೀತಿಯಾಗಿ ನಾವು ಈ ಚಟುವಟಿಕೆಯಲ್ಲಿ ಕಾಣಬಹುದು. ಅಂಥ ಒಂದು ಮೋಜಿನ ಚಟುವಟಿಕೆಯನ್ನು ಈಗ ಮಾಡಿ ನೋಡೋಣ. ನಾನು ಈ ಚಟುವಟಿಕೆಗಾಗಿ ಒಂದು ಮೋಟಾರನ್ನು ತೆಗೆದುಕೊಂಡಿದ್ದೇನೆ. ಇದ್ರ ಮೇಲ್ಗಡೆ ಒಂದು ಫ್ಲೈ ವೀಲ್ ಇದೆ. ಆ ಫ್ಲೈ ವೀಲಿಗೆ ಪೆನ್ನಿನಲ್ಲಿರುವಂತಹ ಮೂರು ಸ್ಪ್ರಿಂಗ್ಗಳನ್ನು ಸಾಲಾಗಿ ಇದ್ ಇದ್ರ ಮೇಲ್ಗಡೆ ಫಿಕ್ಸ್ ಮಾಡಲಾಗಿದೆ. ಮೋಟಾರದ ಭಾಗಕ್ಕೆ ಎರಡು ವೈರ್ಗಳನ್ನು ಜೋಡಿಸಿ ಇದಕ್ಕೆ ಒಂಬತ್ತು ವೋಲ್ಟ್ ಒಂದು ಸಾಮರ್ಥ್ಯದ ಕ್ಯಾಪನ್ನು ಜೋಡಿಸಲಾಗಿದೆ. ಈ ಕ್ಯಾಪನ್ನು ನಾನು ಮೋಟಾರಕ್ಕೆ ಜೋಡಿಸಿ ಈ ಮೂರು ಸ್ಪ್ರಿಂಗ್ಗಳನ್ನು ಜೋರಾಗಿ ತಿರುಗಿಸುವಂತೆ ಮಾಡಿದಾಗ ನಿಮಗೆ ಅರಳುವ ಹೂವಿನ ಹಾಗೆ ಒಂದು ದೃಶ್ಯ ಗೋಚರವಾಗುತ್ತದೆ. ಅದನ್ನು ಈಗ ನೋಡೋಣ ಬನ್ನಿ.
ಈ ಚಲನೆ ವೃತ್ತೀಯ ಚಲನೆಯಾಗಿದ್ದು, ವೃತ್ತಾಕಾರದ ಚಲನೆಯಲ್ಲಿದ್ದಾಗ ಕೇಂದ್ರ ಭಾಗದಲ್ಲಿರುವಂತಹ ವಸ್ತುಗಳು ಕೇಂದ್ರದಿಂದ ಆಚೆ ಹೋಗುವಂತಹ ಪರಿಣಾಮವನ್ನು ನಾವು ಗಮನಿಸ್ಬೋದು. ಇದಕ್ಕೆ ಕೇಂದ್ರ ತ್ಯಾಗಿ ಪ್ರತಿಕ್ರಿಯೆ ಎಂದು ಕರೀತಾರೆ. ಆ ಕೇಂದ್ರ ತ್ಯಾಗಿ ಪ್ರತಿಕ್ರಿಯೆ ಪರಿಣಾಮವಾಗಿಯೇ ಸ್ಪ್ರಿಂಗ್ಗಳು ಆಚೆ ಹೋಗಿರೋದ್ರಿಂದ ನಿಮಗೆ ಒಂದು ಹೂ ಅರಳುವ ಹಾಗೆ ದೃಶ್ಯ ಕಂಡು ಬಂದಿತು. ಲೋಹಗಳೆಲ್ಲ ಉತ್ತಮ ವಿದ್ಯುತ್ ವಾಹಕಗಳಂತಿಕೊಂಡು ನೀವೆಲ್ಲ ಪಠ್ಯಪುಸ್ತಕದಲ್ಲಿ ಓದಿರ್ತೀರಿ. ಅಲೋಹಗಳ ಒಂದು ರೂಪವಾದಂಥ ಗ್ರಾಫೈಟ್ ಕೂಡ ಉತ್ತಮ ವಿದ್ಯುತ್ ವಾಹಕ ಅನ್ನೋದನ್ನು ಈ ಚಟುವಟಿಕೆ ಮೂಲಕ ನಾವು ನೋಡೋಣ. ಇದರಲ್ಲಿ ನಾನು ಬಳಸಿರೋದು ಒಂದು ಸೀಸದ ಕಡ್ಡಿ. ಸೀಸದ ಕಡ್ಡಿಯ ಈ ಮೇಲ್ಗಡೆ ಇರುವಂಥ ಒಂದು ಭಾಗವನ್ನು ಹೆರೆದು ತೆಗೆಯಲಾಗಿದೆ. ಅಂದರೆ ಒಳಗಡೆ ನಿಮಗೆ ಇದು ಗ್ರಾಫೈಟದ ಈ ಕಡ್ಡಿ ಎಲ್ಲ ಕಾಣಿಸ್ತಾ ಇದೆ. ಇನ್ನೊಂದು ಬದಿಗೆ ಕಟ್ಟಿಗೆಯ ಭಾಗ ಮಾತ್ರ ಹಾಗೆ ಉಳ್ಕೊಂಡಿದೆ. ಈಗ ಗ್ರಾಫೈಟ್ ಕಡ್ಡಿಯ ಮೇಲ್ಗಡೆ ಬಲ್ಬನ್ನು ಚಲಿಸ್ತಾ ನಾವು ಗ್ರಾಫೈಟ್ ಕಡ್ಡಿ ಒಂದು ಉತ್ತಮ ವಿದ್ಯುತ್ ವಾಹಕ ಅನ್ನೋದನ್ನು ನಿರೂಪಿಸೋಣ. ಇಲ್ಲಿ ನೈನ್ ವೋಲ್ಟ್ ಬ್ಯಾಟ್ರಿಯ ಮೇಲ್ಭಾಗದಲ್ಲಿ ಕ್ಯಾಪನ್ನು ಜೋಡಿಸಲಾಗಿದೆ. ಈ ಕ್ಯಾಪದ ಎರಡು ವೈರ್ದ ತುದಿಗೆ ಒಂದು ತುದಿಯಲ್ಲಿ ಬಲ್ಬನ್ನು ಜೋಡಿಸಲಾಗಿದೆ. ಈ ಬಲ್ಬನ್ನು ನಾನು ಸೀಸದ ಕಡ್ಡಿಯ ಒಂದು ತುದಿಯ ಮೇಲೆ ಇಡ್ತಿದ್ದೀನಿ. ವೈರ್ದ ಇನ್ನೊಂದು ತುದಿಯನ್ನು ಇದಕ್ಕೆ ಕನೆಕ್ಟ್ ಮಾಡಿದಾಗ ಬಲ್ಬು ಹೊತ್ತಿಕೊಳ್ಳುತ್ತದೆ. ವೈರ್ದ ತುದಿಯನ್ನು ನಾನು ನಿಧಾನಕ್ಕೆ ದೂರ ಸರಿಸ್ತಾ ಹೋದಂತೆ ಆ ಬಲ್ಬಿನಿಂದ ಹೊರಹೊಮ್ಮುವಂತಹ ಬೆಳಕು ನಿಧಾನವಾಗಿ ಕಡಿಮೆ ಆಗ್ತಾ ಹೋಗ್ತದೆ. ಇಲ್ಲಿ ಎರಡು ಪರಿಕಲ್ಪನೆಗಳನ್ನು ನಾವು ತಿಳ್ಕೋಬೋದು. ಒಂದು, ಗ್ರಾಫೈಟು ಉತ್ತಮ ವಿದ್ಯುತ್ ವಾಹಕ ಅನ್ನೋದು ಒಂದು ಪರಿಕಲ್ಪನೆ ಆದರೆ, ದೂರ ಹೆಚ್ಚಾದಂತೆ ರೋಧ ಕೂಡ ಹೆಚ್ಚಾಗ್ತದೆ. ರೋಧ ಹೆಚ್ಚಾಗ ಹೆಚ್ಚಾಗಿರೋದ್ರಿಂದ ಇಲ್ಲಿ ಬರುವಂತಹ ಬೆಳಕಿನ ಪ್ರಮಾಣ ಕಡಿಮೆಯಾಗಿದ್ದನ್ನು ನೀವು ಗಮನಿಸ್ಬೋದು. ಇಂಥದೇ ಒಂದು ಉಪಕರಣವನ್ನು ಪ್ರಯೋಗಶಾಲೆಯಲ್ಲಿ ಬಳಸ್ತಾರೆ, ಅದಕ್ಕೆ ರಿಯೋಸ್ಟ್ಯಾಟ್ ಅಂತ ತಿಳ್ಕೊಂಡು ಕರೀತಾರೆ. ಹೀಗಾಗಿ ಈ ಚಟುವಟಿಕೆ ಒಂದು ಸಿಂಪಲ್ ಆದಂತಹ ರಿಯೋಸ್ಟ್ಯಾಟ್ ಅಂತ ತಿಳ್ಕೊಂಡು ಇದನ್ನು ಹೇಳ್ಬೋದು.